ನಮಸ್ಕಾರ ಪ್ರಿಯ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೇನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಮಕ್ಕಳು ವಿದ್ಯಾಭ್ಯಾಸದಲ್ಲಿ ತುಂಬ ಹಿನ್ನಡೆ ಉಳಿದಿದ್ದರೆ, ಅಥವಾ ಮಕ್ಕಳಿಗೆ ಜ್ಞಾಪಕ ಶಕ್ತಿ ವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಅಥವಾ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಪದೇ ಪದೇ ತೊಂದರೆಗೊಳಗಾಗ್ತಾ ಇದ್ದಾರೆ ಅಂದರೆ, ಈ ಒಂದು ವಿಶೇಷ ತಂತ್ರವೊಂದನ್ನು ನಾನು ನಿಮಗೆ ಇವತ್ತಿನ ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ಈ ಒಂದು ವಿದ್ಯಾಭ್ಯಾಸ ವಿಶೇಷ ತಂತ್ರವನ್ನು ನೀವು ಸೋಮವಾರದಂದು ಮಾಡಬೇಕಾಗತ್ತೆ. ವೀಕ್ಷಕರೇ, ಈ ಒಂದು ತಂತ್ರವನ್ನು ಯಾವ ಮಗು ಆ ತೊಂದರೆಗೆ ಒಳಗಾಗಿರುತ್ತೋ ಆ ಮಗುವಿನ ಒಂದು ದೈವಿಕ ತಂತ್ರದಲ್ಲಿ ಮಾಡಿಸ್ಬೇಕಾಗತ್ತೆ ವೀಕ್ಷಕರೇ. ವೀಕ್ಷಕರೇ, ಸೋಮವಾರದಂದು ಈ ವಿಶೇಷ ತಂತ್ರ ಮಾಡಬೇಕು. ಹಾಗೂ ಸೋಮವಾರದಂದು ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಂಡು ಇಲ್ಲಿ ಈ ವಿಡಿಯೋದಲ್ಲಿ ನಿಮಗೆ ಕಾಣಿಸ್ತಾ ಇದೆ ಶ್ರೀ ಶಾರದಾ ಮೂಲ ಮಂತ್ರ, ಓಂ ಹ್ರೀಂ ಕ್ಲೀಂ ನಮೋ ದಗವಶ್ಯ ಸ್ವಾಹ. ಹಾಗೂ ಕೆಳಗಡೆ ಮಂತ್ರದ ಕೆಳಗಡೆ ಹೆಸರು ಅಂತ ಬರೆದಿದ್ದೀವಿ ವೀಕ್ಷಕರೇ, ವಿಡಿಯೋದಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಅಲ್ಲಿ ಮಗುವಿನ ಹೆಸರನ್ನು ಬರೆದು ಅಕ್ಷತೆ ಕಾಳಿನಲ್ಲಿ ಅರ್ಚನೆ ಮಾಡುತ್ತಾ ಈ ಒಂದು ಮಂತ್ರವನ್ನು ವೀಕ್ಷಕರೇ ನೂರ ಎಂಟು ಬಾರಿ ನೀವು ಆ ಮಗುವಿನ ಹೆಸರಿನಲ್ಲಿ ಪಠಣೆ ಮಾಡಬೇಕಾಗುತ್ತೆ ವೀಕ್ಷಕರೇ. ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಪಠಣೆ ಮಾಡಿ, ಪಠಣೆ ಆದ ನಂತರ ಈ ಬಿಳಿ ಹಾಳೆ ಹಾಗೂ ಅಕ್ಷತೆ ಕಾಳನ್ನು ಒಂದು ಶುದ್ಧವಾದ ಶ್ವೇತ ಬಟ್ಟೆಯಲ್ಲಿ, ಬಿಳಿ ಬಟ್ಟೆಯಲ್ಲಿ ಕಟ್ಟಬೇಕಾಗುತ್ತೆ ವೀಕ್ಷಕರೇ. ಇದನ್ನು ನೀವು ಬಿಳಿ ಹ ಬಟ್ಟೆಯಲ್ಲಿ ಕಟ್ಟಿ ಅದಕ್ಕೆ ನೀವು ದೇವರ ಮನೆಯಲ್ಲಿ ಸಂಕಲ್ಪ ವೃದ್ಧಿಯನ್ನು ಮಾಡಿಬಿಟ್ಟು ವೀಕ್ಷಕರೇ, ಮಗುವಿನ ಹೆಸರಿನಲ್ಲಿ ಪೂರ್ವ ದಿಕ್ಕಿನಲ್ಲಿರುವಂತಹ ಅರಳಿ ಮರಕ್ಕೆ ಇದನ್ನು ಹೋಗಿ ನೀವು ಕಟ್ಟಬೇಕಾಗತ್ತೆ ವೀಕ್ಷಕರೇ. ಈ ರೀತಿ ನೀವು ದೈವಿಕ ಮುಡುಪನ್ನು ನಿಮ್ಮ ಮನೆಯ ಬಳಿ ಇರುವಂತಹ ಪೂರ್ವ ಬಿ ಪೂರ್ವ ದಿಕ್ಕಿನಲ್ಲಿ ಅರಳಿ ಮರಕ್ಕೆ ನೀವು ಕಟ್ಟಬೇಕಾಗತ್ತೆ ವೀಕ್ಷಕರೇ. ಈ ರೀತಿ ಮಾಡೋದ್ರಿಂದ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ತುಂಬ ಪ್ರಗತಿ ಹೊಂದುತ್ತಾರೆ ಹಾಗೂ ಜ್ಞಾಪಕ ಶಕ್ತಿ ವೃದ್ಧಿಯಾಗುತ್ತೆ. ಯಾವುದೇ ಒಂದು ಭಯ ಹಿಂಜರಿಕೆ ಇಲ್ಲದೆ ಮಕ್ಕಳು ತುಂಬ ವೃದ್ಧಿಯಾಗಿ ಓದಲಿಕ್ಕೆ ಶುರು ಮಾಡ್ತಾರೆ ಹಾಗೂ ವಿದ್ಯೆಯಲ್ಲಿ ತುಂಬ ಪ್ರಗತಿ ಕಾಣ್ತಾರೆ. ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ತಪ್ಪದೇ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.